ಎಲ್ಲರಿಗೂ ನಮಸ್ಕಾರ. ಇವತ್ತಿನ ನಮ್ಮ ಚರ್ಚೆಗೆ ಸ್ವಾಗತ. ಆಕ್ಚುಲಿ ಇವತ್ತಿನ ವಿಷಯ ಆಮ್, ನನಗೆ ಸಿಕ್ಕಿದ್ದು ತುಂಬಾನೇ ಆಕಸ್ಮಿಕವಾಗಿ. ನಾನು ಮಕರ ರಾಶಿಯ ದಿನಭವಿಷ್ಯದ ಒಂದು ಸಣ್ಣ ತುಣುಕನ್ನು ನೋಡದೆ. ಸಾಮಾನ್ಯವಾಗಿ ನಾನು ಇಂಥ ವಿಷಯಗಳನ್ನ ಅಷ್ಟೊಂದು ಗಂಭೀರವಾಗಿ ತಗೊಳ್ಳಲ್ಲ, ಸುಮ್ನೆ ನೋಡಿ ಪಕ್ಕಕ್ಕಿಟ್ಬಿಡ್ತೀನಿ. ಆದ್ರೆ ಇದರಲ್ಲಿನ ಮೂರೇ ಮೂರು ಸಾಲುಗಳು ನನ್ನ ಗಮನ ಹಿಡಿದಿಟ್ಕೊಂಡ್ವು. ಶುಭ ಸಮಯ, ಆಮೇಲೆ ಹಣ, ಆರೋಗ್ಯ, ಸಂಬಂಧಗಳಿಗೆ ಶುಭ ಯೋಗ ಮತ್ತು ಕೊನೆಗೆ ವಿದ್ಯಾರ್ಥಿಗಳಿಗೆ ಶುಭ ಕಾರ್ಯ ಅಂತ. ಈ ಸರಳ ಪದಗಳ ಹಿಂದೆ ಏನೋ ಒಂದು ಆಳವಾದ ಅರ್ಥ, ಒಂದು ರೀತಿ ಜೀವನಕ್ರಮದ ನೀಲನಕ್ಷೆಯೇ ಅಡಗಿದೆ ಅಂತ ಅನ್ನಿಸ್ತು. ಸೊ ಇದನ್ನ ಕೇವಲ ಭವಿಷ್ಯವಾಣಿ ಅಂತ ಬದಿಗಿಡೋ ಬದಲು ಇದರ ಹಿಂದಿರೋ ಮನೋವಿಜ್ಞಾನ ಮತ್ತೆ ತತ್ವಶಾಸ್ತ್ರವನ್ನ ಸ್ವಲ್ಪ ಆಳವಾಗಿ ನೋಡೋಣ ಅಂತ ಇವತ್ತು ನಾವಿಬ್ರು ನಿರ್ಧರಿಸಿದೀವಿ.
ಹೌದು, ಇದು ಇದು ನಿಜಕ್ಕೂ ಒಂದು ಇಂಟ್ರೆಸ್ಟಿಂಗ್ ಪ್ರಯೋಗ. ಯಾಕೆಂದ್ರೆ ಸಾಮಾನ್ಯವಾಗಿ ಇಂಥ ವಿಷಯಗಳನ್ನ ನಾವು ನಂಬಿಕೆ ಅಥವಾ ಮೂಢನಂಬಿಕೆ ಈ ಎರಡು ದೃಷ್ಟಿಯಿಂದ ಮಾತ್ರ ನೋಡ್ತೀವಿ. ಆದರೆ ಒಂದು ಮೂರನೇ ದಾರಿ ಇದೆ. ಅದನ್ನ ಒಂದು ಮಾನಸಿಕ ಚೌಕಟ್ಟು ಅಥವಾ ಒಂದು ಮೆಂಟಲ್ ಫ್ರೇಮ್ವರ್ಕ್ ಆಗಿ ನೋಡೋದು. ಈ ಪದಗಳು ನಮ್ಮ ದಿನದ ಚಿಂತನೆಗೆ, ನಮ್ಮ ಕ್ರಿಯೆಗಳಿಗೆ ಹೇಗೆ ಒಂದು ದಿಕ್ಕನ್ನ ಕೊಡ್ಬೋದು ಅನ್ನೋದನ್ನ ವಿಶ್ಲೇಷಿಸೋದು ನಿಜಕ್ಕೂ ಕುತೂಹಲಕಾರಿ.
ಸರಿ, ಹಾಗಾದ್ರೆ ನಮ್ಮ ಈ ವಿಶ್ಲೇಷಣೆಯನ್ನ ಮೊದಲನೇ ಪದದಿಂದಲೇ ಶುರು ಮಾಡೋಣ. ಶುಭ ಸಮಯ. ಇದನ್ನ ಕೇಳಿದ ತಕ್ಷಣ ನನಗೆ ನೆನಪಾಗಿದ್ದು, ನಮ್ಮ ತಾತ ಯಾವಾಗ್ಲೂ ಹೇಳ್ತಾ ಇದ್ರು, ಒಳ್ಳೆ ಘಳಿಗೆ ನೋಡಿ ಕೆಲಸ ಶುರು ಮಾಡು ಅಂತ. ಆದ್ರೆ ಇವತ್ತಿನ ವೇಗದ ಜಗತ್ತಿನಲ್ಲಿ ಜಸ್ಟ್ do it ಅನ್ನೋ ಸಂಸ್ಕೃತಿ ಇದೆ. ಶುಭ ಸಮಯಕ್ಕಾಗಿ ಕಾಯೋದು ಸೋಮಾರಿಗಳ ಲಕ್ಷಣ, ನಮ್ಮ ಸಮಯವನ್ನ ನಾವೇ ಸೃಷ್ಟಿಸ್ಕೋಬೇಕು ಅಂತ ಕೆಲವರು ವಾದಿಸ್ಬೋದು, ಹೌದಲ್ವಾ?
ಹೌದು.
ಈ ಎರಡೂ ದೃಷ್ಟಿಕೋನಗಳನ್ನ ನಾವು ಹೇಗೆ ಬ್ಯಾಲೆನ್ಸ್ ಮಾಡ್ಬೋದು?
ಅತ್ಯುತ್ತಮ ಪ್ರಶ್ನೆ. ಇದು ಇವತ್ತಿನ ಪೀಳಿಗೆಯ ಒಂದು ದೊಡ್ಡ ಗೊಂದಲನೂ ಹೌದು. ಇಲ್ಲಿ ಏನಪ್ಪಾ ಅಂದ್ರೆ, ಶುಭ ಸಮಯ ಅಂದ್ರೆ ಸುಮ್ಮನೆ ಕೂತ್ಕೊಂಡು ಕಾಯೋದು ಅಂತ ಅರ್ಥ ಅಲ್ಲ. ಬದಲಿಗೆ ಸರಿಯಾದ ಸಮಯಕ್ಕಾಗಿ ಸಿದ್ಧರಾಗಿರೋದು ಅಂತ ಅರ್ಥ ಮಾಡ್ಕೋಬೇಕು.
ಓ.
ಇದಕ್ಕೊಂದು ಕ್ರೀಡಾ ರೂಪಕವನ್ನು ಬಳಸ್ಬೋದು. ಒಬ್ಬ ಕ್ರಿಕೆಟ್ ಬ್ಯಾಟ್ಸ್ಮನ್, ಅವನು ಒಳ್ಳೆ ಬಾಲ್ ಬರುತ್ತೆ ಅಂತ ಕಾಯ್ತಾ ಇರ್ತಾನೆ. ಪ್ರತಿಯೊಂದು ಬಾಲನ್ನು ಹೊಡೆಯೋಕೆ ಹೋಗಲ್ಲ.
ಹೌದು.
ಆದರೆ ಆ ಒಂದು ಒಳ್ಳೆ ಬಾಲ್ ಬಂದಾಗ ಅದನ್ನ ಬೌಂಡ್ರಿಗೆ ಅಟ್ಟಲು ಅವನು ಸಂಪೂರ್ಣವಾಗಿ ಸಿದ್ಧನಾಗಿರ್ತಾನೆ. ಅವನ ಕಣ್ಣು, ದೇಹ, ಮನಸ್ಸು ಎಲ್ಲವೂ ಆ ಕ್ಷಣಕ್ಕಾಗಿ ಸಜ್ಜಾಗಿರುತ್ತೆ. ಶುಭ ಸಮಯ ಅನ್ನೋದು ಆ ಒಳ್ಳೆ ಬಾಲ್ ಇದ್ದಾಗೆ.
ಓಕೆ.
ಅದು ಬಂದಾಗ ಅದನ್ನ ಬಳಸ್ಕೊಳ್ಳೋಕೆ ಬೇಕಾದ ಆಂತರಿಕ ಸಿದ್ಧತೆ, ಆ ಮಾನಸಿಕ ಸ್ಪಷ್ಟತೆ ನಮ್ಮಲ್ಲಿರಬೇಕು. ಆ ಸಿದ್ಧತೆಯೇ ನಿಜವಾದ ಶುಭ ಸಮಯ.
ಓ, ಈಗ ನನಗೆ ಅದರ ಆಳ ಅರ್ಥ ಆಗ್ತಾ ಇದೆ. ಅಂದ್ರೆ ಇದು ಇದು ಕೇವಲ ಹೊರಗಿನ ಗ್ರಹ ನಕ್ಷತ್ರಗಳ ಸಂಯೋಜನೆ ಅಲ್ಲ, ಇದು ನಮ್ಮ ಒಳಗಿನ ಸಿದ್ಧತೆ ಮತ್ತೆ ಹೊರಗಿನ ಅವಕಾಶಗಳ ಒಂದು ನಿಖರವಾಗಿ ತೀವಾ.
ಸಂಯೋಜನೆ.
ಖಂಡಿತ. ಇದು ಕೇವಲ ಪ್ಲಾಸಿಬೋಗಿಂತಲೂ ಹೆಚ್ಚು. ಇದನ್ನ ಮನೋವಿಜ್ಞಾನದಲ್ಲಿ ಕನ್ಫರ್ಮೇಷನ್ ಬಯಸ್ ಅಂತಾರೆ. ಅಂದ್ರೆ ದೃಢೀಕರಣದ ಒಲವು.
ಇವತ್ತು ಶುಭ ದಿನ ಅಂತ ನಾವು ನಮ್ಮ ಮನಸ್ಸಿಗೆ ಹೇಳ್ಕೊಂಡಾಗ ನಮ್ಮ ಮೆದುಳು ದಿನವಿಡೀ ಆ ಮಾತನ್ನೇ ಸರಿ ಅಂತ ತೋರ್ಸೋ ಘಟನೆಗಳನ್ನ ಹುಡುಕೋಕೆ ಶುರು ಮಾಡುತ್ತೆ.
ಓ.
ಸಣ್ಣ ಪುಟ್ಟ ಸಕಾರಾತ್ಮಕ ವಿಷಯಗಳು ನಮಗೆ ದೊಡ್ಡದಾಗಿ ಕಾಣಿಸುತ್ತೆ. ಉದಾಹರಣೆಗೆ, ಟ್ರಾಫಿಕ್ ಇಲ್ಲದೆ ಬೇಗ ಆಫೀಸ್ ತಲುಪಿದ್ದು ಅಥವಾ ಕಾಫಿ ಚೆನ್ನಾಗಿದ್ದು, ಸಹೋದ್ಯೋಗಿ ಹೊಗಳಿದ್ದು, ಇವೆಲ್ಲವನ್ನು ನಮ್ಮ ಮನಸ್ಸು ಹೌದು, ಇವತ್ತು ಶುಭ ದಿನವೇ ಅಂತ ದಾಖಲಿಸಿಕೊಳ್ಳುತ್ತೆ.
ಹೌದು ಹೌದು.
ಈ ಸಕಾರಾತ್ಮಕ ದೃಢೀಕರಣಗಳು ನಮ್ಮ ಆತ್ಮವಿಶ್ವಾಸವನ್ನು ಹೆಚ್ಚಿಸಿ ದೊಡ್ಡ ಸವಾಲುಗಳನ್ನು ಎದುರಿಸೋಕೆ ಬೇಕಾದ ಧೈರ್ಯ ಕೊಡುತ್ತೆ.
ಅದ್ಭುತ. ಅಂದ್ರೆ ಶುಭ ಸಮಯ ಅಂದ್ರೆ ಕಾಯೋದಲ್ಲ, ಬದಲಿಗೆ ಗಮನಿಸೋದು ಮತ್ತು ಸಿದ್ಧತೆ. ಈ ಆಂತರಿಕ ಸಿದ್ಧತೆಯ ವಿಷಯ ಬಂದಾಗ ನಮ್ಮ ಎರಡನೇ ಅಂಶ ಶುಭ ಯೋಗದ ಬಗ್ಗೆ ಯೋಚನೆ ಬರುತ್ತೆ, ವಿಶೇಷವಾಗಿ ಹಣ, ಆರೋಗ್ಯ ಮತ್ತೆ ಸಂಬಂಧಗಳ ವಿಷಯದಲ್ಲಿ. ಶುಭ ಸಮಯ ನಮ್ಮ ಆಂತರಿಕ ಸಿದ್ಧತೆ ಬಗ್ಗೆ ಹೇಳೋದಾದ್ರೆ, ಶುಭ ಯೋಗ ಅನ್ನೋದು ಬಹುಶಃ ನಮ್ಮ ಹೊರಗಿನ ಸನ್ನಿವೇಶಗಳು ಅನುಕೂಲವಾಗಿರೋದ್ರ ಬಗ್ಗೆ ಹೇಳ್ತಿರಬಹುದಾ?
ನಿಖರವಾಗಿ. ನೀವು ಎರಡು ಅಂಶಗಳನ್ನ ಬಹಳ ಚೆನ್ನಾಗಿ ಜೋಡಿಸಿದ್ದೀರಿ. ಶುಭ ಸಮಯ ನಮ್ಮ ನಿಯಂತ್ರಣದಲ್ಲಿದ್ರೆ, ಶುಭ ಯೋಗ ಅನ್ನೋದು ನಮ್ಮ ಸುತ್ತಲಿನ ಪರಿಸರ, ಸಂದರ್ಭಗಳು ನಮಗೆ ಪೂರಕವಾಗಿರೋದನ್ನ ಸೂಚಿಸುತ್ತೆ. ಇಲ್ಲಿ ಗಮನಿಸಬೇಕಾದ ಮುಖ್ಯ ವಿಷಯ ಏನಪ್ಪಾ ಅಂದ್ರೆ, ಈ ಮೂರು ಆಧಾರ ಸ್ತಂಭಗಳನ್ನ, ಹಣ, ಆರೋಗ್ಯ, ಸಂಬಂಧಗಳನ್ನ ಒಟ್ಟಿಗೆ ಉಲ್ಲೇಖಿಸಿರೋದು.
ಹ್ಮ್
ಯಾಕಂದ್ರೆ ಆಧುನಿಕ ಜೀವನದಲ್ಲಿ ನಾವು ಇವುಗಳನ್ನ ಪ್ರತ್ಯೇಕ ವಿಭಾಗಗಳಾಗಿ ನೋಡ್ತೀವಿ. ವೃತ್ತಿ ಬೇರೆ, ಕುಟುಂಬ ಬೇರೆ, ಆರೋಗ್ಯ ಬೇರೆ.
ಹೌದು, ನಾನಿದನ್ನ ಅನುಭವಿಸಿದ್ದೇನೆ. ಆಫೀಸಲ್ಲಿ ಯಾವ್ದಾದ್ರೂ ದೊಡ್ಡ ಪ್ರಾಜೆಕ್ಟ್ನ ಒತ್ತಡದಲ್ಲಿದ್ದಾಗ ಮನೆಯವ್ರ ಜೊತೆ ಸರಿಯಾಗಿ ಮಾತಾಡೋಕೆ ಟೈಮ್ ಇರಲ್ಲ, ಆರೋಗ್ಯದ ಕಡೆಗೂ ಗಮನ ಕೊಡೋಕಾಗಲ್ಲ. ಒಂದ್ರಲ್ಲಿ ಸಮಸ್ಯೆ ಆದ್ರೆ ಅದು ಚೇನ್ ತರ ಉಳಿದೆರಡನ್ನ ಬಾಧಿಸುತ್ತೆ ಅಲ್ವಾ?
ಖಂಡಿತ. ಇದೊಂದು ಸರಪಳಿ ಮಾತ್ರ ಅಲ್ಲ, ಇದೊಂದು ಪರಿಸರ ವ್ಯವಸ್ಥೆ, ಒಂದು ಈಕೋಸಿಸ್ಟಮ್. ಇದಕ್ಕೊಂದು ಮಾನಸಿಕ ಪರಿಕಲ್ಪನೆ ಇದೆ, ಕಾಗ್ನಿಟಿವ್ ಲೋಡ್ ಅಥವಾ ಬೌದ್ಧಿಕ ಹೊರೆ ಅಂತ.
ಓಕೆ.
ನಮ್ಮ ಮೆದುಳಿಗೆ ಒಂದು ನಿರ್ದಿಷ್ಟ ಪ್ರಮಾಣದ ಬೌದ್ಧಿಕ ಶಕ್ತಿ ಇರುತ್ತೆ. ನಮ್ಮ ಸಂಬಂಧಗಳಲ್ಲಿ ಒಂದೇ ಸಮನೆ ಕಿರಿಕಿರಿ, ಮನಸ್ತಾಪಗಳಿದ್ರೆ ನಮ್ಮ ಬೌದ್ಧಿಕ ಶಕ್ತಿಯ ಬಹುಪಾಲು ಆ ಸಮಸ್ಯೆಯ ಬಗ್ಗೆ ಯೋಚಿಸೋದ್ರಲ್ಲೇ ಖರ್ಚಾಗುತ್ತೆ. ಆಗ ಹಣಕಾಸಿನ ಬಗ್ಗೆ ಒಂದು ಜಟಿಲ ನಿರ್ಧಾರ ತಗೊಳ್ಳೋಕೆ ಅಥವಾ ನಮ್ಮ ಆರೋಗ್ಯದ ಬಗ್ಗೆ ಗಮನ ಹರಿಸೋಕೆ ಬೇಕಾದ ಮಾನಸಿಕ ಬ್ಯಾಂಡ್ವಿಡ್ತ್ ಉಳಿದಿರೋದಿಲ್ಲ.
ವಾವ್! ಮಾನಸಿಕ ಬ್ಯಾಂಡ್ವಿಡ್ತ್ ಅನ್ನೋ ಪದಪ್ರಯೋಗ ತುಂಬಾ ತುಂಬಾ ಚೆನ್ನಾಗಿದೆ. ಹಾಗಾದ್ರೆ ಶುಭಯೋಗ ಅಂದ್ರೆ ಈ ಮೂರು ಕ್ಷೇತ್ರಗಳಲ್ಲಿ ನಮ್ಮ ಬೌದ್ಧಿಕ ಹೊರೆ ಕಡಿಮೆಯಾಗಿ ಒಂದಕ್ಕೊಂದು ಪೂರಕವಾಗಿ ಕೆಲಸ ಮಾಡೋ ಒಂದ್ ಹಂತ ಅಂತ ಹೇಳ್ಬೋದಾ?
ಖಂಡಿತ. ಉದಾಹರಣೆಗೆ, ಸಂಬಂಧಗಳಿಗೆ ಶುಭ ಯೋಗ ಅಂದ್ರೆ ಆ ದಿನ ನಿಮ್ಮ ಮತ್ತು ನಿಮ್ಮ ಸಂಗಾತಿಯ ನಡುವೆ ಉತ್ತಮ ತಿಳುವಳಿಕೆ ಇರಬಹುದು.
ಇದರಿಂದ ನಿಮ್ಮ ಮನಸ್ಸು ನಿರಾಳವಾಗಿರುತ್ತೆ.
ಹ್ಮ್
ಈ ನಿರಾಳ ಮನಸ್ಥಿತಿಯಲ್ಲಿ ನೀವು ಕೆಲಸದಲ್ಲಿ ಹೆಚ್ಚು ಗಮನ ಹರಿಸಬಲ್ಲಿರಿ. ಇದು ಹಣಕಾಸಿನ ಶುಭಯೋಗಕ್ಕೆ ದಾರಿ ಮಾಡಿಕೊಡಬಹುದು. ಅದೇ ರೀತಿ ಆರೋಗ್ಯದ ಶುಭಯೋಗ ಅಂದ್ರೆ ನೀವು ದೈಹಿಕವಾಗಿ ಚೈತನ್ಯದಿಂದ ಇರ್ತೀರಿ. ಈ ಚೈತನ್ಯ ನಿಮ್ಮನ್ನ ಸಾಮಾಜಿಕವಾಗಿ ಹೆಚ್ಚು ಸಕ್ರಿಯರನ್ನಾಗಿ ಮಾಡುತ್ತೆ. ಅದು ನಿಮ್ಮ ಸಂಬಂಧಗಳನ್ನ ಬಲಪಡಿಸುತ್ತೆ. ಹೀಗೆ ಒಂದರ ಯಶಸ್ಸು ಇನ್ನೊಂದಕ್ಕೆ ದಾರಿ ಮಾಡಿಕೊಡುತ್ತೆ. ಇದೊಂದು ರೀತಿ ಸಕಾರಾತ್ಮಕ ಚಕ್ರ, ಅ ವರ್ಚುವಸ್ ಸೈಕಲ್.
ನನಗೆ ನೆನ್ಪಿದೆ, ಒಮ್ಮೆ ನನ್ನ ಸ್ನೇಹಿತನ್ ಜೊತೆ ಒಂದು ಸಣ್ಣ ವಿಷಯಕ್ಕೆ ಮನಸ್ತಾಪ ಆಗಿತ್ತು. ತಿಂಗ್ಳುಗಟ್ಲೆ ಮಾತಿರ್ಲಿಲ್ಲ. ಆ ಟೈಮಲ್ಲಿ ನನ್ನ ಬೇರೆ ಯಾವ ಕೆಲ್ಸದಲ್ಲೂ ಸರಿಯಾಗಿ ಗಮನ ಕೊಡಕ್ಕಾಗ್ತಿರ್ಲಿಲ್ಲ. ಆದ್ರೆ ಒಂದಿನ ಸುಮ್ನೆ ಅವನಿಗೆ ಕಾಲ್ ಮಾಡ್ಬೇಕು ಅನ್ನಿಸ್ತು. ಆ ದಿನ ನಮ್ಮಿಬ್ರ ಮಾತುಕತೆ ಎಷ್ಟು ಸರಾಗವಾಗಿ ಸಾಗಿ ಹಳೇದೆಲ್ಲ ಮರ್ತೇ ಹೋದ್ವಿ. ಆ ಕ್ಷಣದಲ್ಲಿ ನನ್ನ ಮನಸ್ಸಿನ ಮೇಲಿದ್ದ ಒಂದು ದೊಡ್ಡ ಭಾರ ಇಳಿದಾಗಾಗೆ ಆಯ್ತು. ಬಹುಶಃ ಅದೇ ನನ್ನ ಪಾಲಿಗೆ ಸಂಬಂಧಗಳಿಗೆ ಶುಭಯೋಗವಿದ್ದ ದಿನವೇನೋ. ಆ ನಂತರದ ವಾರ ನನ್ನ ಕೆಲ್ಸದ ಪ್ರಗತಿಯೂ ಸುಧಾರಿಸಿತ್ತು.
ಇದೊಂದು ಅತ್ಯುತ್ತಮ ಉದಾಹರಣೆ. ನೀವು ಅನುಭವಿಸಿದ್ದೇ ಈ ಶುಭಯೋಗದ ನಿಜವಾದ ಅರ್ಥ. ಇದು ಕೇವಲ ಅದೃಷ್ಟದಿಂದ ಹಣ ಬರೋದಲ್ಲ ಅಥವಾ ರೋಗ ಬರದೇ ಇರೋದಲ್ಲ. ಇದು ಜೀವನದ ಪ್ರಮುಖ ಅಂಗಗಳ ನಡುವೆ ಒಂದು ಸಾಮರಸ್ಯ ಮೂಡಿ ನಮ್ಮ ಒಟ್ಟಾರೆ ಯೋಗಕ್ಷೇಮವನ್ನ ಹೆಚ್ಚಿಸೋ ಒಂದು ಸ್ಥಿತಿ.
ಸರಿ, ನಾವು ಆಂತರಿಕ ಸಿದ್ಧತೆಯಾದ ಶುಭ ಸಮಯ ಮತ್ತು ಬಾಹ್ಯ ಸನ್ನಿವೇಶಗಳ ಸಾಮರಸ್ಯವಾದ ಶುಭಯೋಗದ ಬಗ್ಗೆ ಮಾತಾಡಿದ್ವಿ. ಈಗ ನಮ್ಮ ಮೂರನೇ ಮತ್ತು ಅಷ್ಟೇ ಪ್ರಮುಖವಾದ ಅಂಶಕ್ಕೆ ಬರೋಣ, ವಿದ್ಯಾರ್ಥಿಗಳಿಗೆ ಶುಭ ಕಾರ್ಯ. ಇದು ನನಗೆ ಬಹಳ ವಿಶಿಷ್ಟವಾಗಿ ಕಾಣಿಸ್ತು. ಯಾಕೆಂದ್ರೆ ಸಾಮಾನ್ಯವಾಗಿ ಎಲ್ಲರಿಗೂ ಅನ್ವಯ ಆಗೋ ಹಾಗೆ ಹೇಳೋ ಬದಲು ನಿರ್ದಿಷ್ಟವಾಗಿ ವಿದ್ಯಾರ್ಥಿಗಳ ಬಗ್ಗೆ ಪ್ರಸ್ತಾಪಿಸಲಾಗಿದೆ. ಇದು ಜ್ಞಾನಾರ್ಜನೆಗೆ ಒಂದು ವಿಶೇಷ ಸ್ಥಾನಮಾನ ಕೊಟ್ಟ ಹಾಗೆ ಅಲ್ವಾ?
ಹೌದು, ಇದು ನಮ್ಮ ಸಂಸ್ಕೃತಿಯಲ್ಲಿ ಜ್ಞಾನಕ್ಕೆ ಇರೋ ಮಹತ್ವವನ್ನ ಒತ್ತಿ ಹೇಳುತ್ತೆ. ಜ್ಞಾನವೇ ಶಕ್ತಿ, ವಿದ್ಯಾದಾನಂ ಮಹಾದಾನಂ, ಈ ತರಹದ ಮಾತುಗಳನ್ನ ನಾವು ಕೇಳ್ತಾನೆ ಬೆಳೆದಿದ್ದೀವಿ. ಆದ್ರೆ ಇಲ್ಲಿ ವಿದ್ಯಾರ್ಥಿ ಅಂದ್ರೆ ಕೇವಲ ಶಾಲಾ ಕಾಲೇಜುಗಳಲ್ಲಿ ಓದೋರು ಅಂತ ಸೀಮಿತಗೊಳಿಸಬಾರದು.
ಓ
ಜೀವನದಲ್ಲಿ ಹೊಸದನ್ನು ಕಲಿಯಲು ಬಯಸೋ ಪ್ರತಿಯೊಬ್ಬರು ವಿದ್ಯಾರ್ಥಿಯೇ. ಅದು ಹೊಸ ಟೆಕ್ನಾಲಜಿ ಕಲಿತಿರೋ ಉದ್ಯೋಗಿಯಾಗಿರ್ಬೋದು, ಹೊಸ ಅಡುಗೆ ಕಲಿತಿರೋ ಗೃಹಿಣಿಯಾಗಿರ್ಬೋದು, ಅಥವಾ ಒಂದು ಹೊಸ ಭಾಷೆ ಕಲಿತಿರೋ ಯಾರೇ ಆಗಿರ್ಬೋದು.
ಹೌದು. ಓಹ್, ಈಗ ಅರ್ಥ ಆಯ್ತು. ಅಂದ್ರೆ ಶುಭ ಕಾರ್ಯ ಅಂದ್ರೆ ಪರೀಕ್ಷೆಯಲ್ಲಿ ಪಾಸಾಗೋದು ಅಂತಲ್ಲ, ಬದಲಾಗಿ ಜ್ಞಾನವನ್ನು ಹೀರಿಕೊಳ್ಳೋಕೆ ನಮ್ಮ ಮನಸ್ಸು ತೆರೆದ್ಕೊಂಡಿರೋ ಸ್ಥಿತಿ. ಇದು ಕಲಿಯೋ ಪ್ರಕ್ರಿಯೆ ಬಗ್ಗೆ ಹೇಳ್ತಿದೆ, ಫಲಿತಾಂಶದ ಬಗ್ಗೆ ಅಲ್ಲ.
ಎಕ್ಸಾಕ್ಟ್ಲಿ.
ಆದ್ರೆ ನನ್ನಲ್ಲೊಂದು ಪ್ರಶ್ನೆ ಇದೆ. ಹಾಗಾದ್ರೆ ಇದು ಕೇವಲ ಏಕಾಗ್ರತೆಯ ವಿಷಯನಾ, ಅಥವಾ ಆ ದಿನ ನಮ್ಮ ಮೆದುಳಿನ ಗ್ರಹಿಕೆಯ ಶಕ್ತಿ, ಅಂದ್ರೆ ಕಾಗ್ನಿಟಿವ್ ಅಬಿಲಿಟಿ, ಏನಾದ್ರೂ ವಿಭಿನ್ನವಾಗಿ ಕೆಲಸ ಮಾಡುತ್ತಾ? ಇದ್ರ ಹಿಂದೆ ಏನಾದ್ರೂ ಸೈಂಟಿಫಿಕ್ ಕಾರಣಗಳಿರ್ಬೋದಾ?
ಇದು ಬಹಳ ಆಳವಾದ ಪ್ರಶ್ನೆ. ಇದಕ್ಕೆ ಎರಡು ಹಂತದ ಉತ್ತರ ಕೊಡ್ಬೋದು. ಮೊದಲನೇದು ನಂಬಿಕೆ ಮತ್ತು ಮನಸ್ಥಿತಿಯದ್ದು. ನಾವು ಈಗಾಗಲೇ ಚರ್ಚೆ ಮಾಡಿದ ಹಾಗೆ ಇವತ್ತು ಕಲಿಯೋಕೆ ಒಳ್ಳೆ ದಿನ ಅಂತ ನಾವು ನಂಬಿದ್ರೆ ನಾವು ಹೆಚ್ಚು ಆಸಕ್ತಿಯಿಂದ, ಗಮನದಿಂದ ಕಲಿಯೋಕೆ ಪ್ರಯತ್ನ ಮಾಡ್ತೀವಿ.
ಹ್ಮ್.
ನಮ್ಮ ಮನಸ್ಸು ಗೊಂದಲಗಳಿಂದ ಮುಕ್ತವಾಗಿರುತ್ತೆ. ಇದು ಮೊದಲನೇ ಹಂತ. ಎರಡನೇ ಹಂತ ಹೆಚ್ಚು ಸೂಕ್ಷ್ಮವಾದದ್ದು. ಶುಭ ಕಾರ್ಯ ಅನ್ನೋದು ನಮ್ಮ ಹಿಂದಿನ ಎರಡು ಅಂಶಗಳಾದ ಶುಭ ಸಮಯ ಮತ್ತು ಶುಭ ಯೋಗದ ಒಂದು ನೈಸರ್ಗಿಕ ಪರಿಣಾಮವಾಗಿರಬಹುದು.
ದಯವಿಟ್ಟು ಇದನ್ನ ಸ್ವಲ್ಪ ವಿವರಿಸ್ತೀರಾ? ಅದು ಹೇಗೆ ಪರಿಣಾಮ ಆಗತ್ತೆ?
ಯೋಚನೆ ಮಾಡಿ ನೋಡಿ. ಶುಭ ಸಮಯ ಅಂದ್ರೆ ನೀವು ಆಂತರಿಕವಾಗಿ ಸಿದ್ಧರಾಗಿದ್ದೀರಿ, ನಿಮ್ಮ ಮನಸ್ಸು ಶಾಂತವಾಗಿದೆ.
ಸರಿ.
ಶುಭ ಯೋಗ ಅಂದ್ರೆ ನಿಮ್ಮ ಜೀವನದ ಪ್ರಮುಖ ಕ್ಷೇತ್ರಗಳಲ್ಲಿ, ಅಂದ್ರೆ ಹಣ, ಆರೋಗ್ಯ, ಸಂಬಂಧಗಳಲ್ಲಿ ಸಾಮರಸ್ಯ ಇದೆ. ಅಂದ್ರೆ ನಿಮ್ಮ ಮಾನಸಿಕ ಬ್ಯಾಂಡ್ವಿಡ್ತ್ ಮೇಲೆ ಬೇರೆ ಅನಗತ್ಯ ಒತ್ತಡ ಇಲ್ಲ. ಇಂಥ ಒಂದು ಆದರ್ಶ ಸ್ಥಿತಿಯಲ್ಲಿ ಮನಸ್ಸು ಬೇರೆ ಚಿಂತೆಗಳಿಂದ ಮುಕ್ತವಾದಾಗ ಅದು ಹೊಸ ಜ್ಞಾನವನ್ನ ಗ್ರಹಿಸೋಕೆ, ಜಟಿಲವಾದ ವಿಷಯಗಳನ್ನ ಅರ್ಥ ಮಾಡ್ಕೊಳ್ಳೋಕೆ ಒಂದು ಫಲವತ್ತಾದ ಭೂಮಿಯ ಹಾಗೆ ಇರುತ್ತೆ.
ಓ.
ಆಗ ಏಕಾಗ್ರತೆ ಸಹಜವಾಗಿ ಬರುತ್ತೆ. ಕಲಿಕೆ ಒಂದು ಕಷ್ಟದ ಕೆಲಸ ಅನ್ಸೋದೇ ಇಲ್ಲ, ಅದೊಂದು ಆನಂದದಾಯಕ ಅನುಭವ ಆಗತ್ತೆ. ಇದನ್ನೇ ಶುಭ ಕಾರ್ಯ ಅಂತ ಸಾಂಕೇತಿಕವಾಗಿ ಹೇಳಿರ್ಬೋದು.
ಅದ್ಭುತವಾದ ಸಂಪರ್ಕ. ಅಂದ್ರೆ ಮನಸ್ಸಿನ ತೋಟದಲ್ಲಿ ಚಿಂತೆಗಳೆಂಬ ಕಳೆ ಇಲ್ಲದಿದ್ದಾಗ ಜ್ಞಾನದ ಬೀಜಗಳು ಚೆನ್ನಾಗಿ ಮೊಳಕೆಯೊಡಿತಾವೆ. ಇದು ಕಲಿಯೋ ಪ್ರಕ್ರಿಯೆಯ ಒಂದು ಸಮಗ್ರ ದೃಷ್ಟಿಕೋನ. ಇದು ಕೇವಲ ಪುಸ್ತಕ ಹಿಡಿದು ಕೂರೋದಲ್ಲ, ಅದಕ್ಕೆ ಬೇಕಾದ ಮಾನಸಿಕ ಮತ್ತು ಭಾವನಾತ್ಮಕ ಪರಿಸರವನ್ನ ಸೃಷ್ಟಿಸೋದ್ರ ಬಗ್ಗೆನೂ ಹೇಳುತ್ತೆ.
ಈ ಮೂರು ಅಂಶಗಳು ಬಿಡಿ ಬಿಡಿಯಾದ ಸೂಚನೆಗಳಲ್ಲ, ಅವು ಒಂದಕ್ಕೊಂದು ಹೆಣೆದುಕೊಂಡಿರೋ ಒಂದು ಜೀವನ ತತ್ವ. ಶುಭ ಸಮಯ ನಮ್ಮನ್ನ ಸಿದ್ಧಗೊಳಿಸುತ್ತೆ, ಶುಭ ಯೋಗ ನಮಗೆ ಪೂರಕವಾದ ವಾತಾವರಣ ಒದಗಿಸುತ್ತೆ.
ಮತ್ತು
ಮತ್ತು ಶುಭ ಕಾರ್ಯವು ಆ ಸಿದ್ಧತೆ ಮತ್ತು ವಾತಾವರಣವನ್ನ ಬಳಸ್ಕೊಂಡು ಬೌದ್ಧಿಕವಾಗಿ ಬೆಳೆಯೋಕೆ ದಾರಿ ತೋರಿಸುತ್ತೆ.
ಸರಿ, ಇವತ್ತಿನ ನಮ್ಮ ಇಡೀ ಚರ್ಚೆಯನ್ನ ಒಟ್ಟುಗೂಡಿಸೋದಾದ್ರೆ ನಾವು ಮಕರ ರಾಶಿಯ ದಿನಭವಿಷ್ಯದ ಕೇವಲ ಮೂರು ಸಾಲುಗಳಿಂದ ಶುರು ಮಾಡಿದ್ವಿ. ಆದ್ರೆ ಈಗ ನಮ್ಗೆ ಸಿಕ್ಕಿರೋದು ಅದಕ್ಕಿಂತ ಬಹಳ ದೊಡ್ಡ ಚಿತ್ರಣ. ಶುಭ ಸಮಯ ಅನ್ನೋದು ಅವಕಾಶ ಬಳಸ್ಕೊಳ್ಳೋ ನಮ್ಮ ಆಂತರಿಕ ಸನ್ನದ್ಧತೆ.
ಹೌದು.
ಹಣ, ಆರೋಗ್ಯ ಮತ್ತು ಸಂಬಂಧಗಳ ಶುಭ ಯೋಗ ಅನ್ನೋದು ನಮ್ಮ ಜೀವನದ ವಿವಿಧ ಆಯಾಮಗಳ ನಡುವಿನ ಸಾಮರಸ್ಯ.
ಹ್ಮ್ ಸಮಗ್ರ ಯೋಗಕ್ಷೇಮ.
ಮತ್ತು ವಿದ್ಯಾರ್ಥಿಗಳಿಗೆ ಶುಭ ಕಾರ್ಯ ಅನ್ನೋದು ಆ ಸಿದ್ಧತೆ ಮತ್ತು ಸಾಮರಸ್ಯದ ಸ್ಥಿತಿಯಲ್ಲಿ ಜ್ಞಾನಾರ್ಜನೆಗೆ ಮನಸ್ಸು ಹೇಗೆ ತೆರೆದುಕೊಳ್ಳುತ್ತಾ ಅನ್ನೋದ್ರ ಸೂಚನೆ.
ಹೌದು, ಇದು ಕೇವಲ ಇವತ್ತು ಏನಾಗುತ್ತೆ ಅಂತ ಹೇಳೋ ಭವಿಷ್ಯ ಅಲ್ಲ, ಬದಲಿಗೆ ಇವತ್ತು ನಿಮ್ಮ ದಿನವನ್ನ ಹೇಗೆ ಅತ್ಯುತ್ತಮವಾಗಿ ಬಳಸ್ಕೊಳ್ಳಬಹುದು ಅಂತ ಹೇಳೋ ಒಂದು ಮಾರ್ಗದರ್ಶಿ ಇದು. ನಿಷ್ಕ್ರಿಯವಾಗಿ ಸ್ವೀಕರಿಸೋದಲ್ಲ, ಸಕ್ರಿಯವಾಗಿ ಭಾಗವಹಿಸೋ ಹಾಗೆ ಪ್ರೇರೇಪಿಸುತ್ತೆ.
ಈ ಎಲ್ಲ ಮಾಹಿತಿಗಳನ್ನು ಗಮನದಲ್ಲಿಟ್ಕೊಂಡು ನಮ್ಮ ಕೇಳುಗರು ಯೋಚಿಸೋಕೆ ನಾನೊಂದು ಪ್ರಶ್ನೆಯನ್ನ ಇಲ್ಲಿ ಬಿಟ್ಟು ಹೋಗೋಕೆ ಇಷ್ಟಪಡ್ತೀನಿ.
ನಾವು ಇವತ್ತು ಜ್ಯೋತಿಷ್ಯದ ಒಂದು ಸಣ್ಣ ತುಣುಕನ್ನು ವಿಶ್ಲೇಷಣೆ ಮಾಡಿದ್ವಿ. ಆದ್ರೆ ಈ ತತ್ವಗಳನ್ನ ನಾವು ಅದರ ಆಚೆಗೂ ಬಳಸ್ಕೊಳ್ಬಹುದಾ? ಅಂದ್ರೆ ಇಂದಿನ ದಿನ ನನಗೆ ಶುಭಕರವಾಗಿದೆ ಅನ್ನೋ ಅರಿವು ನಮ್ಮ ನಡವಳಿಕೆ ಮೇಲೆ ಸಕಾರಾತ್ಮಕ ಪ್ರಭಾವ ಬೀರಬಹುದು ಅನ್ನೋದನ್ನ ನಾವು ಕಂಡುಕೊಂಡ್ವಿ. ಹಾಗಾದ್ರೆ ಯಾವುದೇ ದಿನ ಭವಿಷ್ಯವನ್ನ ನೋಡ್ದೆ ಪ್ರತಿದಿನ ಬೆಳಗ್ಗೆ ಎದ್ದಾಗ ಇಂದಿನ ದಿನವನ್ನು ನಾನು ಶುಭ ದಿನವನ್ನಾಗಿ ಪರಿವರ್ತಿಸಿಕೊಳ್ತೇನೆ ಅಂತ ನಮ್ಮ ಆಂತರಿಕ ಸಿದ್ಧತೆ ಮತ್ತು ನನ್ನ ಸುತ್ತಲಿನ ಸಕಾರಾತ್ಮಕ ಅಂಶಗಳ ಮೇಲೆ ಗಮನಹರಿಸಿ ಹೊಸದನ್ನು ಕಲಿಯಲು ಪ್ರಯತ್ನಿಸ್ತೇನೆ ಅಂತ ನಾವು ಪ್ರಜ್ಞಾಪೂರ್ವಕವಾಗಿ ನಿರ್ಧಾರಿಸಿದರೆ ಆ ನಿರ್ಧಾರವೇ ನಮ್ಮನ್ನು ಹೆಚ್ಚು ಧೈರ್ಯದಿಂದ, ಆಶಾವಾದದಿಂದ ಕೆಲಸ ಮಾಡೋಕೆ ಪ್ರೇರೇಪಿಸಿ ಪ್ರತಿಯೊಂದು ದಿನವೂ ಒಂದು ಶುಭ ದಿನವನ್ನಾಗಿ ಪರಿವರ್ತಿಸಬಹುದೇ? ಇದರ ಬಗ್ಗೆ ಯೋಚಿಸಿ. ಮುಂದಿನ ಚರ್ಚೆಯಲ್ಲಿ ಮತ್ತೆ ಭೇಟಿಯಾಗೋಣ.